ಇನ್ನೊಂದು ಪವಾಡನೆ ಅಂತ ಹೇಳ್ಬೋದು. ಅದು ಏನಪ್ಪಾ ಅಂದ್ರ, ಈ ಒಂದು ದೇವಸ್ಥಾನದ ಪೂಜಾರಿಗಳು ಎಷ್ಟು ಮಂದಿ ಜನ ಅದಾರಲ್ಲ, ಏನ್ ಪೂಜೆ ಮಾಡ್ತಾರಲ್ಲ, ಅವರು ಪ್ರತಿಯೊಂದು ಮನ್ಯಾಗ ತಾಯಿಯ ಮುಖ ಮೂಡಿತ್ತಂತ. ಇದು ಎಂತ ಚಮತ್ಕಾರ ಅಂತಾನೆ ಹೇಳ್ಬೋದು ನಾವು. ಈ ಬೇರೆ ಪೂಜಾರಿ ಎಲ್ಲ ಬಂದ್ ನೋಡ್ತಿದ್ರು, ನಾ ಬರೋದೇ ಈಗ ಬಂದೀನಿ, ಯಾರ್ ಪೂಜೆ ಮಾಡಿ ಹೋಗ್ತಾರಪ್ಪ ಇಟ್ಟು ಲಘು ಅಂತ ಹೇಳಿ ಬರ್ತಿದ್ರಂತ, ದಿನ ನೋಡ್ತಿದ್ರಂತ. ಅವ್ರ ತಲೆಯಾಗೇನು ಇವ್ರು ಯಾರು ಅದಾರ ನೋಡೇಬೇಕಂದ್ರ, ಕೊಲ್ಲಾಪುರದಾಗ ಮಹಾಲಕ್ಷ್ಮಿ ಏನ್ ಇರ್ತಾರಲ್ಲ, ಅವರೇ ಮುತ್ತು ರತ್ನಗಳನ್ನ ಮಾರಾಟ ಮಾಡುವ ಒಂದು ಮುತ್ತುಗಾರನ ಕೈಚೀಲದಲ್ಲಿ ಆ ತಾಯಿ ಒಂದು ಮುತ್ತಿನ ರೂಪದಲ್ಲಿ ಬಂದಿರ್ತಾಳಂತ ಇಲ್ಲಿ. ನಮಸ್ತೆ ಪ್ರಜೆಗಳೇ, ನಾನು ನಿಮ್ಮ Bhartiya kannadiga. ಇವತ್ತು ನಾನು ಅಥಣಿ ಹೋಗುವಂತ ರಸ್ತೆಗೆ ಬಂದಿದ್ದೀನಿ. ಇಲ್ಲಿ ಏನಪ್ಪಾ ಅಂದ್ರೆ ತರ್ವಿ ಮಹಾಲಕ್ಷ್ಮಿ ದೇವಸ್ಥಾನ ಐತಿ. ಇಲ್ಲಿಂದ ನೋಡ್ತಿರ್ಬೋದು ನೀವು. ಇದಕ್ಕ ತರ್ವಿ ಲಕ್ಷ್ಮಿ ಗುಡಿನೂ ಅಂತ ಕರೀತಾರ ಮತ್ತು ತರ್ವಿ ಲಕ್ಕವನ್ ಗುಡಿ ಅಂತಾನು ಕರೀತಾರ. ಆಮೇಲೆ ಯಾವುದೇ ರೀತಿ ನೀವು ವರ ಅದು ಕೇಳ್ಕೊಂಡ್ರ, ಯಾವುದೇ ರೀತಿ ಹರಕೆ ಹೊತ್ತಿದ್ರನು ಕೂಡ ಬಹಳಷ್ಟು ಶೀಘ್ರವಾಗಿ ಆಗುವಂತ ಶಕ್ತಿಯನ್ನ ತಾಯಿ ಹೊಂದಿದ್ದಾಳೆ. ಬರ್ರಿ, ಈ ಒಂದು ದೇವಸ್ಥಾನ ಬಗ್ಗೆ ಇತಿಹಾಸವನ್ನ ತಿಳ್ಕೊಳ್ಳೋಣಂತ ಬರ್ರಿ ಹೋಗೋಣ. ಈಗ ಇಲ್ಲಿ ಒಳಗ್ ಹೋಗುಣ್ರಿ. ಇದೊಂದು ದೊಡ್ಡ ದ್ವಾರ ಬಾಗ್ಲ ಐತಿ. ದ್ವಾರ ಬಾಗ್ಲಾಗನ ನಾವ್ ಎಂಟ್ರಿ ಮಾಡ್ದಿವಿ ಒಳಗ. ಬರ್ರಿ, ಇಲ್ಲೆಲ್ಲ ಈಗ ಮತ್ತಿಟ್ಟೇನೋ ಪೈಪ್ಲೈನ್ ಅದು ಮಾಡ್ಲಾಕ್ತಾರ, ನೋಡ್ತಿರ್ಬೋದು ನೀವು. ಬರ್ರಿ ಹೋಗೋಣ. ಮತ್ತೆ ಹಿರಿಯರು ಕೂತಾರ ಇಲ್ಲಿ, ಅಜ್ಜಾರು. ಅಜ್ಜಾರಿ, ಈ ದೇವಸ್ಥಾನ ಬಗ್ಗೆ ಒಂದ್ ಸ್ವಲ್ಪ ಹೇಳ್ರಲ್ಲ, ಏನ್ ಗೊತ್ತಿದ್ರ ಇತಿಹಾಸ ರೀ? ಹಾ ರೀ,
ಇಲ್ಲೇ ಅದಾರ ನೋಡ್ರಿ, ಇಲ್ಲೇ ಕೂತಾರ. ಇದ್ರಾಗ
ಎಲ್ಲ ಮಾಹಿತಿ ಇಲ್ಲ, ಗೊತ್ತಿದ್ರನು ಹೇಳಲ್ಲ ಯಾರ ಕ್ಯಾಮ್ರಾದ್ ನೋಡಿ. ಕಲ್ಯಾಣ ಮಂಟಪ ಐತಂತ, ಮ್ಯಾರೇಜ್ ಅದು ಎಲ್ಲ ಇಲ್ಲೇ ಆಗ್ತಾವ ನೋಡ್ರಿ. ಎಷ್ಟು ಸರೌಂಡಿಂಗ್ ಎಷ್ಟು ದೊಡ್ಡದ ಆವರಣೆ ಐತಿ. ಇದೊಂದು ಆಲದ ಮರ ನೋಡ್ರಿ, ಎಷ್ಟು ದೊಡ್ಡದೈತಿ ಇದು. ಹ್ಮ್ ಬಾಳ ವರ್ಷದ ಹಳೆ ಕಾಲದ ಗಿಡ ಇದು, ನೋಡ್ತಿರ್ಬೋದು ನೀವು ಎಷ್ಟೊಂದು ದೊಡ್ಡದೈತಿ. ಅದೇ ರೀತಿ ಈ ಕಡೆ ಬಾಜು ಒಂದು ಕೆರೆ ಐತಿ. ಇದು ದೇವಸ್ಥಾನದ ದ್ವಾರ ಬಾಗ್ಲ. ಒಳಗ್ ಹೋಗುಮು. ಒಳಗ್ ಪೂಜಾ ಮಾಡಿದ ಪಂಚಾಮೃತ ಈ ಆಕಳ ಮುಖಾಂತರ ಕೆಳಗ್ ಬರ್ತಿರ್ತದೆ. ಮತ್ತೆ ಇಲ್ಲಿ ಜಾತ್ರೆಗ ಅಡ್ಗೆ ಅದು ಮಾಡ್ತಿರ್ತಾರಲ್ಲ, ಇಲ್ಲಿ ತೋರಿಸ್ತೀನಿ ಬರ್ರಿ. ಜಾತ್ರೆ ಇದ್ದಾಗ ಪ್ರಸಾದ ವ್ಯವಸ್ಥೆ ಎಲ್ಲ ಇಲ್ಲಿ ಮಾಡ್ತಾರೆ. ಲಕ್ಷ್ಮೀ ದೇವಿ ದೇವಸ್ಥಾನ ಸುಕ್ಷೇತ್ರ ತರ್ವಿ ಅಂತ ಹೇಳಿ ಇಲ್ಲಿ ಈ ಒಂದು ತಾಯಿ ಹ್ಯಾಂಗ ಇಲ್ಲಿ ನೆಲೆಸ್ತಾಳ ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಮುಂಚೆ ಈ ತಾಯಿ ಎಲ್ಲಿ ನೆಲೆಸಿದ್ಲು ಏನ್ ಅನ್ನೋದನ್ನ ಈ ವಿಡಿಯೋದಾಗ ನಾವು ತಿಳ್ಕೊಳ್ಳೋಣ ಅಂತ. ದಯವಿಟ್ಟು ಈ ವಿಡಿಯೋ ಯಾರಾದ್ರೂ ಹೊಸದಾಗಿ ನೋಡ್ತಿದ್ರೆ ಲೈಕ್ ಮತ್ತು ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಬರ್ರಿ, ಆ ಒಂದು ಇತಿಹಾಸನ ತಿಳ್ಕೊಳ್ಳೋಣ ಅಂತ.
ಸೊ ಏನಾಗ್ತದಂದ್ರೆ, ಕೊಲ್ಲಾಪುರದಾಗ ಮಹಾಲಕ್ಷ್ಮಿ ಏನ್ ಇರ್ತಾರಲ್ಲ, ಅವರೇ ಮುತ್ತು ರತ್ನಗಳನ್ನ ಮಾರಾಟ ಮಾಡುವ ಒಂದು ಮುತ್ತುಗಾರನ ಅವರ ಒಂದು ಕೈಚೀಲದಲ್ಲಿ ಆ ತಾಯಿ ಒಂದು ಮುತ್ತಿನ ರೂಪದಲ್ಲಿ ಬಂದಿರ್ತಾಳಂತ ಇಲ್ಲಿ. ಅಂದ್ರ ಅವ ಮುತ್ತು ಮಾರಾಟ ಮಾಡ್ಕೋತ ಮಾಡ್ಕೋತ ಒಂದೊಂದ್ ಸಿಟಿಗೆ ಬರ್ತಾ ಇರ್ತಾನ. ಸೊ ಅವಾಗ ಏನಾಗ್ತೈತಿ, ಇಲ್ಲೆಲ್ಲ ನೋಡ್ತಿರ್ಬೋದು ನೀವು, ಇಲ್ಲಿ ಪರಿಸರ ಎಷ್ಟು ಚೆನ್ನಾಗೈತಿ. ಇಲ್ಲಿ ಗಿಡ ಗಂಟೆಗಳು ಬಹಳಷ್ಟು ಇರೋದ್ರಿಂದ, ವಾತಾವರಣ ಬಹಳ ಸ್ವಚ್ಛವಾಗಿರೋದ್ರಿಂದ ಅವ್ರಿಗೆ ಏನಾಗ್ತದೆ, ನೀರು ಕುಡಿಯಲು ಇಲ್ಲೊಂದು ಕೆರೆ ಕಾಣ್ತಾ ಇದೆ ನೋಡ್ರಿ, ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೇ ಒಂದು ಕೆರೆಗೆ ಅವ ಮುತ್ತುಗಾರ ಬರ್ತಿರ್ತಾನೆ ಇಲ್ಲಿ ನೀರು ಕುಡಿಯೋ ಸಲುವಾಗಿ. ಕೆರೆ ಇರೋದ್ರಿಂದ ನೀರು ಕುಡಿಯಾಕ ಬಂದಿರ್ತಾನೆ, ಬಹಳಷ್ಟು ಆಯಾಸ ಆಗಿರ್ತದ, ಆಯಾಸ ಆಗನೆ ನೀರು ಕುಡಿಬೇಕಂತ ಬರ್ತಾನ. ಬರಾನ ಇಲ್ಲೇನಾಗ್ತೈತಿ, ಒಂದು ಮುತ್ತಿನ ಚೀಲ ಅದು ಅಲ್ಲೇ ಇಟ್ಟಿರ್ತಾನೆ. ಅದು ಮುತ್ತು ಹೋಗಿ ಒಮ್ಮೆ ಏನಾಗ್ತದಂದ್ರ ಕಲ್ಲು ರೂಪದಾಗ ಒಂದು ಕಲ್ಲು ಆಗ್ಬಿಡ್ತೈತಿ. ಕಲ್ಲಾಗಾನ ಏನ್ ಮಾಡ್ತಾನವ ಮುತ್ತುಗಾರ, ಇದು ಕಲ್ಲು ಐತಿ ಬಿಡಪ್ಪ ಅಂತ ಸೈಡ್ ಹಿಂಗ ಇಟ್ಟು ಬಿಡ್ತಾನೆ, ಎಸೆದ್ ಬಿಡ್ತಾನೆ. ಆ ಎಸೆದಿದ ಕಲ್ಲನ್ನೇ ಇಲ್ಲಿ ಬಂದ್ ಬಿಡ್ತೈತೆ ಅದು. ಈಗೇನ್ ನೋಡ್ತಾ ಇದೀರಲ್ಲ ಮಹಾಲಕ್ಷ್ಮಿ ದೇವಸ್ಥಾನ, ಈ ದೇವಸ್ಥಾನ ಒಳಗ ಉರುಳ್ಕೋತ್ ಬರ್ತೈತಿ. ಈ ಕಡೆ ಎಲ್ಲ ಈ ದೇವಸ್ಥಾನದ ಹಿಂದ್ಗಡೆ ಎಲ್ಲ ಗೌಡ್ರ ಮನೆ ಅಂತ ಒಂದು ದೊಡ್ಡ ಮನೆತನ ಇರ್ತೈತಿ. ದೊಡ್ಡ ಮನೆತನಿಗೆ ಆ ಒಂದು ಗೌಡ್ರ ಮನೆತನಿಗೆ ಆ, ಕಲ್ಲು ರೂಪದಾಗ ಅವ್ರ ಮನೆ ತನಕ ಹೋಗ್ತದಂತ ಅದು ಕಲ್ಲು. ಅಂದ್ರೆ ತಾಯಿ ಹೋಗ್ತಾಳ ಅವ್ರ ಆ, ಮನೆಗೆ. ಹೋಗಾನ ಬಹಳಷ್ಟು ವರ್ಷಗಳಷ್ಟು ಕಾಲ ಗೌಡ್ರೆ ಆ ಒಂದು ತಾಯಿಯ ಪೂಜೆ ಮತ್ತು ಸೇವೆಯನ್ನ ಸಲ್ಲಿಸ್ತಿರ್ತಾರೆ. ಆಮೇಲೆ ಏನಾಗ್ತದಂದ್ರ ಆ ಅಲ್ಲಿಂದ ಮತ್ತೆ ಉರುಳ್ಕೋತ ಉರುಳ್ಕೋತ ಈಗೇನ್ ನೋಡ್ತಾ ಇದ್ರಲ್ಲ, ಇಲ್ಲಿ ಫೈನಲ್ ಆಗಿ ಇಲ್ಲೇ ಬರ್ತಾಳಂತ ತಾಯಿ. ಇಲ್ಲಿ ಬರಾನ್ ಏನಾಗ್ತದ, ಒಬ್ರು ಜ್ಯೋತ್ಯಪ್ಪ ಮುತ್ತೆ ಅಂತ ಇರ್ತಾರ. ಅವ್ರ ಏನ್ ಮಾಡ್ತಾರ, ಪೂಜಾ ಮಾಡ್ತಿದ್ರಂತ ದಿನಾಲು. ಆ ಬಹಳಷ್ಟು ದಿನಗಳ ಕಾಲ ಪೂಜಾ ಮಾಡ್ತಾರ. ಪೂಜಾ ಮಾಡ್ಕೋತ ಮಾಡ್ಕೋತ ಬರಾನ ಮುಂದೆ ಏನಾಗ್ತದಂದ್ರ ಅವ್ರು ಒಂದಿನ ತೀರ್ ಹೋಗ್ತಾರ. ತೀರ್ ಹೋದ್ರನು ಅವ್ರು ಮತ್ತ ಡೈಲಿ ನಾಲ್ಕು ಗಂಟೆ ಬೆಳಗ್ಗೆ ಜಾವದಾಗ ಬಂದು ಪೂಜಾ ಮಾಡಿ ಹೋಗ್ತಿದ್ರಂತೆ. ಈ ಬೇರೆ ಪೂಜಾರಿ ಎಲ್ಲ ಬಂದು ನೋಡ್ತಿದ್ರು, ನಾ ಬರೋದೇ ಈಗ ಬಂದೀನಿ, ಯಾರ್ ಪೂಜಾ ಮಾಡಿ ಹೋಗ್ತಾರಪ್ಪ ಇಟ್ಟು ಲಘು ಅಂತ ಹೇಳಿ ಬರ್ತಿದ್ರಂತ, ದಿನ ನೋಡ್ತಿದ್ರಂತೆ. ಅವ್ರ ತಲೆಯಾಗೇನು ಇವ್ರು ಯಾರು ಅದಾರ ನೋಡೇಬೇಕಂತ ಹೇಳಿ ಒಂದಿನ ಮೂರುವರೆಗೆ ಬರ್ತಾರಂತೆ. ಮೂರುವರೆಗೆ ಬಂದು ನೋಡ್ತಾರಂತೆ. ಏ ಅಲ್ಲಿ ನೋಡೋಣ, ಜ್ಯೋತ್ಯಪ್ಪ ಮುತ್ತೆ ಅವ್ರು ಏನ್ ತಿರ್ಕೊಂಡಿದ್ರಲ್ಲ ಅವರೇ ತಾಯಿ ಪೂಜೆಯನ್ನ ಎಲ್ಲ ಮಾಡ್ತಿರ್ತಾರಂತ. ಮಾಡೋಣ ಏನಾಗ್ತದ, ಅವರು ತಾಯಿನ ಪೂಜಾ ಮಾಡಿದುದು ಎಲ್ಲ ನೋಡ್ತಾರ. ನೋಡೋಣ ಇವೇನಂತಾನ ಆ ಮುತ್ಯಪ್ಪ ಮುತ್ತೆಯವ್ರು ಏನಂತಾರಂದ್ರ, ಜ್ಯೋತ್ಯಪ್ಪ ಮುತ್ತೆಯವ್ರು ಏನಂತಾರಂದ್ರ, ನೀ ಏನ್ ನೋಡಿಯಲ್ಲಪ್ಪ, ಇದು ಯಾರ ಮುಂದೆ ಹೇಳಕ್ ಹೋಗ್ಬೇಡ ಅಂತ ಹೇಳ್ತಾರಂತ. ನಿನಗೇನು ವರ ಬೇಕು ಎಲ್ಲ ನಾ ಕೊಡ್ತೀನಿ, ನೀ ಯಾರ ಮುಂದೆ ಹೇಳಕ್ ಹೋಗ್ಬೇಡ ಅಂತ ಹೇಳ್ತಾರೆ. ಅಂದ್ರನು ಈಗ ಅವಂದೊಂದು ಕುತೂಹಲ, ನಾ ಎಲ್ಲರಿಗೂ ಹೇಳಿದ್ರೆ ನಾ ಪವಾಡ ನೋಡ್ಯಾನ ಅಂತ ಹೇಳಿ ಒಂದೇನೋ ಖುಷಿ ಅಂತ ಹೇಳಿ ಅವ ಎಲ್ಲಾರ ಮುಂದೆ ಹೋಗಿ ಹೇಳ್ತಾನ.
ಆ ಊರವ್ರ ಮುಂದೆಲ್ಲ. ಸೊ ಊರವ್ರ ಮುಂದೆ ಹೇಳಾನ ಏನಾಗ್ತದ, ಮುಂದೆ ಮುತ್ಯಾರ ಏನ್ ಪೂಜಾ ಮಾಡ್ತಿರ್ತಾರಲ್ಲ, ಅವ್ರು ಪೂಜಾ ಮಾಡೋದು ನಿಲ್ಲಿಸ್ಬಿಡ್ತಾರಂತ. ನಿಲ್ಸಾನ ಮುಂದೆ ಇವ್ರದ್ದು ಏನಾಗ್ತದಂದ್ರ ಎಲ್ಲಾರು ಹೇಳಿರ್ತಾನೆ, ಹಿಂಗ್ ಹೇಳಬೇಡ ಅಂದ್ರೂ ಹೇಳಿರ್ತಾನ. ಸೊ ಹೇಳಾನ ಅವಾಗ ಇವ್ರ ಮನ್ಯಾನೋಗ ಇವ್ರ ವಂಶನೇ ನಾಶ ಆಗ್ಬಿಡ್ತದಂತ. ವಂಶ ನಾಶ ಅಂದ್ರೆ ಹಂಗ, ಈಗ ಇವ್ರ ಮಕ್ಳು ಗಂಡ್ಮಕ್ಳು ಎಲ್ಲ ತೀರ್ ಹೋಗೋದು, ಹೆಣ್ಮಕ್ಳು ಅಷ್ಟೇ ಉಳಿಯೋದು, ಈ ರೀತಿ ಆಗ್ತಿರ್ತದಂತ ಅವ್ರಿಗೆ. ಅವ್ರ ಮನ್ಯಾಗೆಲ್ಲ ಅಂದ್ರ ಅವ್ರದೊಂದು ವಂಶ ನಾಶ ಆಗ್ಬಿಡ್ತದ. ಹಿಂಗ ನಾಶ ಆಗಾನ ಆಮೇಲೆ ಏನ್ ಮಾಡ್ತಾರ, ಇಲ್ಲಿ ಪಾದದಟ್ಟಿ ಅಂತೇಳಿ ಇದೇ ಒಂದು ಏರಿಯಾ ಸೈಡೆ ಒಂದು ಇದೇ ಐತಂತ, ತಾಯಿದ ಪಾದಗಳು ಅಲ್ಲೇ ಮೂಡ್ಯಾವ ಅಂತ ಹೇಳ್ತಾರ. ಇದ್ರದ್ದು ಎಲ್ಲ ಇತಿಹಾಸ ಒಬ್ರು ನನ್ಗ ಹಿರಿಯರ ಅಜ್ಜಿ ಹೇಳಿದ್ರು. ಅವ್ರದ್ದು ಒಂದು ಇತಿಹಾಸನ ಕೇಳಿ ಕೇಳಿ ಅವ್ರು ನನಗೆ ಏನ್ ಹೇಳಿದ್ರು, ನಾ ಎಷ್ಟು ತಿಳ್ಕೊಂಡೆ, ನನಗೆ ಎಷ್ಟು ಗೊತ್ತಾಯ್ತು ಅದು ಅಷ್ಟೇ ನಿಮ್ ಮುಂದೆ ಹೇಳ್ತಾ ಇದ್ದೀನಿ. ಸೊ ಇದ್ರಕ್ಕಿಂತ ನಿಮ್ಗೆ ಏನಾದ್ರೂ ಹೆಚ್ಚಿನ ಮಾಹಿತಿ ಇತ್ತಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ಮಾಡೋದನ್ನ ಮರ್ಯಾಕ್ ಹೋಗ್ಬೇಡ್ರಿ. ಆಮೇಲೆ ಇನ್ನೊಂದು ತಾಯಿಯ ಚಮತ್ಕಾರ ಎಂಥದಪ್ಪ ಅಂದ್ರೆ, ಇಲ್ಲಿ ಯಾರಿಗಾದ್ರೂ ಭಾಳ ವರ್ಷದಿಂದ ಮದ್ವೆ ಅದು ಆಗ್ಲಿಲ್ಲ ಅಂದ್ರನು ಇಲ್ಲಿ ಬಂದು ತಾಯಿಗೆ ಬೇಡ್ಕೋತಾರ. ಆಮೇಲೆ ಮಕ್ಳು ಅಲ್ಲಿ ಬಂದು ಬೇಡ್ಕೋತಾರ. ಇಲ್ಲಿ ಬಂದು ಸ್ವಲ್ಪ ದಿನ ಆ, ತಾಯಿನ ಸೇವೆ ಮಾಡಿ ಸ್ವಲ್ಪ ಬೇಡ್ಕೊಂಡು, ಇಲ್ಲಿ ಮಂಗಳವಾರ ಮತ್ತು ಶುಕ್ರವಾರ ಭಾಳ ಜನ ಬರ್ತಿರ್ತಾರ. ಇವತ್ತು ಸಂಡೇ ಐತಿ, ನಾವು ಫ್ರೀ ಇದ್ದಿ ಇದ್ವಿ ಅಂತ ಹೇಳಿ ಇವತ್ತು ಬಂದೀವಿ. ಸೊ ಏನಾಗ್ತದಂದ್ರ ಶುಕ್ರವಾರ ಮಂಗಳವಾರ ಭಾಳ ರಶ್ ಇರ್ತದ ಇಲ್ಲಿ. ಆಮೇಲೆ ಈ ಒಂದು ಆ, ದೇವಸ್ಥಾನದ ಜಾತ್ರೆ ಯುಗಾದಿ ಟೈಮ್ದಾಗ ಇದು ಇರುತ್ತಲ್ಲ, ಹುಣ್ಣಿಮೆ ಇರುತ್ತಲ್ಲ, ಹುಣ್ಣಿಮೆ ದಿನ ನಡೀತದಂತ ಜಾತ್ರೆ ಹೇಳ್ತಾರೆ. ಇಲ್ಲಿ ನೋಡ್ಬೋದು. ಅದೇ ರೀತಿ ಈ ಒಂದು ದೇವಸ್ಥಾನಕ್ಕೆ ಯಾರ್ಯಾರು ದೇಣಿಗೆ ಕೊಟ್ಟಾರೋ ಅವ್ರದ್ದೆಲ್ಲ ಹೆಸರು ಬರ್ದಾರ. ಇಲ್ಲಿ ಕಾಣ್ತಿರ್ಬೋದು ನೀವು, ಮ್ಯಾಲ ನೋಡ್ತಿರ್ಬೋದು, ಅಭಿಲಾಷ ಕಾಶಿನಾಥ ಗುರಜ್ಗಿ ಅಂತ ಹೇಳಿ ಬರ್ದಾರ. ಇವರು ಒಂದ್ ಲಕ್ಷ, ಇದು ಇಪ್ಪತ್ತೈದು ಸಾವಿರ, ಇಪ್ಪತ್ತೊಂದು ಸಾವಿರ ಹಿಂಗೆಲ್ಲ ಕೊಟ್ಟು ಈ ಒಂದು ದೇವಸ್ಥಾನ ಮುಂಚೆ ಸಣ್ಣದಿತ್ತು. ಇದನ್ನ ಇಲ್ಲಿ ಭಕ್ತಾದಿಗಳು ಇದಕ್ಕೆ ದೇಣಿಗೆ ಎಲ್ಲ ಕೊಟ್ಟು ಇಷ್ಟೊಂದು ದೊಡ್ಡದಾದ ಒಂದು ದೇವಸ್ಥಾನ ಮಾಡ್ಯಾರ. ಸೊ ಹೀಗಾಗಿ ಫ್ರೆಂಡ್ಸ್ ಬರ್ರಿ, ಆ ಜ್ಯೋತಿಯಪ್ಪ ಮುತ್ಯ ಅವರ ಒಂದು ಸಣ್ಣ ಗುಡಿ ಕಟ್ಟ್ಯಾರ ಇದೇ ಗುಡಿಯಾಗ, ಅವ್ರದ್ದೊಂದು ದರ್ಶನ ನಿಮಗೆ ಮಾಡಿಸ್ತೀನಿ ಬರ್ರಿ ಫ್ರೆಂಡ್ಸ್. ಬರ್ರಿ, ಇಲ್ಲಿ ತೋರಿಸ್ತೀನಿ ನಿಮ್ಗೆ. ಇಲ್ಲೇನು ಕಾಣ್ತದಲ್ಲ ಫ್ರೆಂಡ್ಸ್, ಇದೇ ಅದು ಜ್ಯೋತಿಯಪ್ಪ ಮುತ್ಯ ಅವರ ದೇವಾಲಯ ತರ್ವಿ ಅಂತ ಬರ್ದಾರಲ್ಲ. ಅವ್ರು ಬೆಳಗ್ಗೆ ನಾಲ್ಕು ಗಂಟೆಗೆ ಯಾರು ಪೂಜಾ ಮಾಡ್ತಾರಂತ ಹೇಳಿದ್ದೆಲ್ಲ ಇವರೇ ನೋಡ್ರಿ, ಅವರು ನೋಡ್ತಿರ್ಬೋದು. ಆ ಒಂದು ಇನ್ಸಿಡೆಂಟ್ ಆದ ನಂತರ ಇವರು ಪೂಜಾ ಮಾಡೋದೇ ನಿಲ್ಲಿಸ್ತಾರ. ಆಮೇಲೆ ನಿಮ್ಗೆ ಗೊತ್ತೇ ಐತಿ, ಅವ್ರದ್ದು ಯಾರು ಆ ರೀತಿ ಹೇಳ್ಯಾರ ಅವ್ರದ್ದೊಂದು ವಂಶ ನಿರ್ವಂಶ ಆಗ್ತದಂತ ಜನರು ಭಾಳಷ್ಟು ಜನರು ಇಲ್ಲಿದ್ದವ್ರು ಹೇಳ್ತಾರ. ಹಿಂಗ ತಾಯಿ ಇವಾಗಲ್ಲೂ ಇಲ್ಲೇ ನೆನ್ಸಿದ್ದಾಳೆ. ಈ ತಾಯಿಯ ಮಹಿಮೆ ನೀವು ಆ, ನೋಡಿರ್ಬೋದು. ಇಲ್ಲಿನ ಜನರು ಬಹಳಷ್ಟು ಜನ ಹೇಳ್ತಾರ, ಈ ರೀತಿ ನಮಗೂ ಒಳ್ಳೇದಾಗೈತಿ ಹಂಗ ಹಿಂಗ ಅಂತ ಹೇಳ್ತಾರ. ಹಾಗೆ ಇಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಮತ್ತು ಇನ್ನೊಂದು ಪವಾಡನೇ ಅಂತ ಹೇಳ್ಬೋದು. ಅದು ಏನಪ್ಪಾ ಅಂದ್ರ, ಈ ಪೂಜಾರಿ, ಈ ಒಂದು ದೇವಸ್ಥಾನದ ಪೂಜಾರಿಗಳು ಎಷ್ಟು ಮಂದಿ ಜನ ಅದಾರಲ್ಲ, ಏನ್ ಪೂಜೆ ಮಾಡ್ತಾರಲ್ಲ, ಅವರು ಪ್ರತಿಯೊಂದು ಮನ್ಯಾಗ ತಾಯಿಯ ಮುಖ ಮೂಡಿತ್ತಂತ. ಇದು ಎಂತ ಚಮತ್ಕಾರ ಅಂತಾನೆ ಹೇಳ್ಬೋದು ನಾವು. ಯಾಕಂದ್ರ ಎಣ್ಣೆ ಬೀಳೋದು ಹಿಂಗ, ಆಮೇಲೆ ಅಲ್ಲಿ ಮುಖಾನೇ ಹಿಂಗ ರೆಡಿ ಆದಪ್ಲೆ, ಈ ರೀತಿ ಎಲ್ಲ ತಾಯಿಯ ಚಮತ್ಕಾರ ಮತ್ತು ಪವಾಡ ಈ ರೀತಿ ಎಲ್ಲ ಆಗ್ಯಾವಂತ. ಇಲ್ಲಿ ಇದ್ರ ಹಿಂದೆ ಒಂದು ಪೂಜ ಗೌಡ್ರ ಓಣಿ ಅಂತ ಐತಿ. ಅವರು ಓಣ್ಯಾಗ ತಾಯಿ ಫಸ್ಟ್ ಅಲ್ಲಿ ಬಂದು ನೆಲ್ಸಿದ್ಲಂತನೂ ಹೇಳ್ತಾರ. ಅಲ್ಲಿ ಒಂದು ಪಾದಗಟ್ಟೆ ಅಂತ ಮಾಡ್ಯಾರ, ಅಲ್ಲಿಂದನೇ ಪಾಲ್ ಪಲ್ಲಕ್ಕಿ ಉತ್ಸವ ಎಲ್ಲ ನಡೀತದ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮತ್ತು ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಸಿಗೋಣ ಇದೇ ರೀತಿ ಇಂಟ್ರೆಸ್ಟಿಂಗ್ ಆಗಿರೋಂಥ ವಿಡಿಯೋದಾಗ. ಸೊ ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.